ನೀವು Chitraloka ದಲ್ಲಿ ವೀರೇಶ್ ಅವರು ಸುದೀರ್ಘವಾಗಿ ಮಾಡಿರ್ತಕ್ಕಂತಹ ಇಂಟರ್ವ್ಯೂಲಿ ನೋಡಬಹುದು. ದಯವಿಟ್ಟು ಯೂಟ್ಯೂಬ್ನಲ್ಲಿ Chitraloka ದಲ್ಲಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ.
ಆದ್ಮೇಲೆ ನಮಸ್ಕಾರ, ನಾನು KM Veeresh, Chitraloka ಸಂಪಾದಕ. ಯಾರ್ಯಾರು ವಿಡಿಯೋಗಳು ನೋಡ್ತಾ ಇದ್ರಿ, Chitraloka ವಿಡಿಯೋಗಳು ನೋಡ್ತಾ ಇದ್ರಿ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಶಂಕರ್ ಅಶ್ವಥ್ ಅವ್ರ ಜೊತೆ ಮಾತು ಮುಂದುವರ್ಸೋಣ. ಶಂಕರ್ ಅವರೇ, ಭಾಳ ಕಡೆ ನನಗೆ ಇಂಡಸ್ಟ್ರಿ ಹೇಳಬೇಕು ಅಂತಂದರೆ ಅಮ್ಮವರು ಭಾರತಮ್ಮ ರಾಜ್ಕುಮಾರೇ ಹೇಳಿರುವಂಥ ಮಾತಿದು. ಹಾಗಾಗಿ ಬೇರೆಯವರು ಅವರು ಇವರು ಹೇಳಿರೋದು ಬಿಟ್ಟು ನಾನು ಹೇಳ್ತಾ ಇರೋದು, ಅನೇಕ ಸಂದರ್ಭಗಳಲ್ಲಿ ವಜ್ರೇಶ್ವರಿಯಿಂದ ಫುಲ್ ಅಮೌಂಟ್ ಚೆಕ್ ಕೊಡ್ತೀನಿ ಎಂದಾಗಲೂ ಬೇಡ, ಫುಲ್ ಕೊಡಬೇಡಿ, ಇದು ಫುಲ್ ಕೊಟ್ಬಿಟ್ರೆ ನಾನು ಮುಂದಿನ ತಿಂಗಳಿಗೆ ನಾನೇನು ಮಾಡಲಿ ಅಂತ ಹೇಳ್ತಾ ಇದ್ದಾರಂತೆ. ಇದು ಶಿಸ್ತ ಇಲ್ಲ ಅದನ್ನು ಒಂದು ನಂಬ್ಕೊಂಡು ಜೀವನ ನಡೀತಿತ್ತ?
ನಿಮ್ಮ ಈ ಪ್ರಶ್ನೆಗೆ ಅಶ್ವಥ್ ಅವರು ಒಂದು ಶಿಸ್ತುಬದ್ಧವಾದಂತಹ ಜೀವನ ನಡೆಸ್ತಾ ಇದ್ರು ಅನ್ನೋ ಒಂದು ಮಾತನ್ನು ನೀವು ಹೇಳಿದ್ರಿ. ಅಂದರೆ ನಡೆಸ್ತಿದ್ರಾ ಅಂತ ನೀವು ನನ್ನ ಕೇಳಿದ್ರಿ. ಹೌದು. ಮೊದಲನೇದಾಗಿ ಹೇಳಬೇಕಾದ್ರೆ, ಹೆತ್ತ ತಾಯಿಯಿಂದ ದೂರ ಆಗಿ ಒಂದು ಸಾಕು ತಾಯಿಯ ಒಂದು ನೆರಳಲ್ಲಿ ಬೆಳೆದಂತಹ ಒಂದು ಜೀವ, ತಂದೆ ತಾಯಿ ಪ್ರೀತಿನೇ ಕಾಣದೇ ಇರುವಂತಹ ಒಂದು ಜೀವ, ಆ ಸಾಕು ತಾಯಿ ಆಗಿನ ಕಾಲದಲ್ಲೇ, ಅಂದರೆ ನಾನು ಹೇಳ್ತಿರೋದು ಈಗ ಒಂದು ಸುಮಾರು 120 ವರ್ಷಗಳ ಹಿಂದೆನೇ ಬಾಲ್ಯ ವಿಧವೆ ಆಗಿರ್ತಕ್ಕಂತಹ ಆ ಜೀವ ಒಂದು ಪ್ರೈಮರಿ ಸ್ಕೂಲ್ ಟೀಚರ್ ಬ್ರಿಟಿಷ್ ಟೈಮಲ್ಲಾಗಿರ್ತಾಳೆ. ಹಾಗಾಗಿ ಆಗಿನ ಕಾಲದ ಜನ ಅದರಲ್ಲೂ ಸ್ವಲ್ಪ ವಿದ್ಯಾವಂತರಾಗಿದ್ದರೆ ಶಿಸ್ತುಬದ್ಧವಾಗಿರಲೇಬೇಕು. ಅಂದರೆ ಇರಲೇಬೇಕು ಅಂತಂದರೆ ಬ್ರಿಟಿಷ್ನವರು ಹಾಗಿದ್ದರು ಅಥವಾ ಹಾಗೆ ಕೇಳ್ತಿದ್ರು ಅಥವಾ ಆ ವ್ಯವಸ್ಥೆ ಹಾಗಿತ್ತು ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯ. ಒಂದು ಆ ಟೈಮಲ್ಲಿ ನನ್ನ ತಂದೆ ಹೈಯರ್ ಅಕೌಂಟ್ಸ್, ಈಗ ನಾವು KPSC competitive exam ಅಂತೆಲ್ಲ ಏನೇ ಹೇಳ್ತೀವಿ, ಆ ಥರ ಹೈಯರ್ ಅಕೌಂಟ್ಸ್ ಅನ್ನೋ ಒಂದು ಎಕ್ಸಾಮಿನೇಷನಲ್ಲಿ ಅವರು ಎಕ್ಸಾಮಿನೇಷನ್ ತಗೊಂಡಾಗ 7th rank for the state ಬಂದಿದ್ದಾರೆ.
ಬಂದು ಫಸ್ಟ್ ಕ್ಲಾಸ್, ಆಗಿನ ಕಾಲದಲ್ಲಿ ಫಸ್ಟ್ ಕ್ಲಾಸ್ ತೊಗೊಳ್ಳೋದೇ ಭಾಳ ಕಷ್ಟ ಆಯಿತು. ಈಗೆಲ್ಲ 99% ತೊಗೊಬಿಡ್ತಾರೆ, ಅದು ಹೇಗೆ ಅನ್ನೋದು ನಂಗೆ ಬೇಡ ಆ ವಿಷಯ. ಆ ಥರ ತೊಗೊಂಡಂತಹ ಒಂದು ಪರಿಸ್ಥಿತಿಲಿ ಅವರು ಅಕೌಂಟ್ಸೇ ಆಗಿದ್ದರಿಂದ ಲೆಕ್ಕಾಚಾರದಲ್ಲಿ, ಲೆಕ್ಕಪತ್ರದಲ್ಲಿ ಬಹಳ ಕಟ್ಟುನಿಟ್ಟಾಗಿದ್ದರು ಅನ್ನೋದು ನೀವು ಅಲ್ಲಿ ಒಂದು ತಿಳ್ಕೊಬೋದು. ನೆಕ್ಸ್ಟು, ಅದೇ ಆ ಪ್ರೈಮರಿ ಸ್ಕೂಲ್ ಟೀಚರ್ ಸಾಕತಾಯಿಯ ನೆರಳಲ್ಲಿ, ಅಡಿಯಲ್ಲಿ, ಕೈ ಕೆಳಗೆ ಬೆಳೆದ ಅಂತಹ ಈ ವ್ಯಕ್ತಿ, ನಾನೇ ಎಷ್ಟೋ ಸಲ ನನ್ನ ತಂದೆನ ಕೇಳ್ತೀನಿ, ಏನಪ್ಪ ಹೀಗೆ ಟೈಮು ಟೈಮು ಇದು ಹಾಗೆ ಹೇಗೆ ಅಂತ ಅಂತೀಯ, ಡಿಸಿಪ್ಲಿನ್ ಅಂತೀಯ, ನಿನಗೆ ಯಾರು ಕಲಿಸಿದ್ರು, ಎಲ್ಲಿಂದ ಕಲಿತೆ ಇದು, ಇಷ್ಟೊಂದೆಲ್ಲ ತಲೆ ಕೆಡಿಸ್ಕೊತಿಲ್ಲ ಯಾಕೆ? ಹೇಳಬೇಕು ಅಂದರೆ ಅದು ಅಕ್ಕಮ್ಮನಿಂದ, ಅಕ್ಕಮ್ಮ ಅಂದರೆ ಆ ಸಾಕು ತಾಯಿ ಹೆಸರು, ಅಕ್ಕಮ್ಮನಿಂದ ನಾನು ಕಲಿತೆ ಅಂತ ಹೇಳೋರು. ಏನು ಅಂದರೆ ನನಗೆ ಆಗಿನ ಅವರು ಭಾಳ, ಅವರು ಅಷ್ಟೇ 18ನೇ ವಯಸ್ಸಿಗೆ ತೀರ್ಕೊಂಬಿಟ್ರು ಸಾಕತ್ತಾಯಿ. ಬಟ್ ಅವರು ಜ್ಞಾಪಿಸ್ಕೊಂಡು ಹೇಳಿದ ಪ್ರಕಾರ ಏನು ಅಂದರೆ, ಆ ಸಾಕತಾಯಿ ಟೈಮ್ ಟೈಮ್ಗೆ ಊಟ ತಿಂಡಿ ನಿದ್ದೆ ಮಾಡಬೇಕು, ಇಷ್ಟೊತ್ತು ಓಡಬೇಕು, ಇಷ್ಟೊತ್ತು ಆಡಬೇಕು ಅನ್ನೋದು ಎಲ್ಲ ಭಾಳ ಫಿಕ್ಸ್ ಮಾಡಿದ್ರಂತ. ನಾ ಹೇಳ್ತಿರೋದು somewhere around before 42, before 1942 ಆ ಟೈಮಲ್ಲಿ ಆಗಿರೋವಂಥದ್ದು. ಸೊ ಹೀಗಾಗಿ ಅವರು ಶಿಸ್ತುಬದ್ಧತೆ ಅನ್ನೋದು ಅದನ್ನು ಬೆಳೆಸ್ಕೊಂಬಂದ್ರ, ಅಳವಡಿಸ್ಕೊಂಬಂದ್ರ ಅದನ್ನು ನೀವೇನು ತಿಳ್ಕೊಬೋದು. ಹೀಗೆಲ್ಲ ಆಗಿದ್ರೂ ಕೂಡ ಮಧ್ಯದಲ್ಲಿ ಒಂದು ಈ ಸ್ವಾಭಿಮಾನ ಅನ್ನೋದು ಈಗ ಕಾಣುತ್ತೆ ನಿಮಗೆ. ಅದನ್ನು ಆಮೇಲೆ ಹೇಳೋಣ, ಸ್ವಾಭಿಮಾನ ಅಂದರೆ ಏನು ಅಂತ ಆಮೇಲೆ ಹೇಳೋಣ. ಇದರಲ್ಲಿ ಏನು ಅಂದರೆ, ನಾನು ಆದಷ್ಟು ಒಬ್ಬರು ಪರಾಧೀನ ಆಗಬಾರ್ದು, ಒಬ್ಬರು ಹಂಗಲ್ಲಿ ಇರಬಾರ್ದು ಅನ್ನೋ ಒಂದು ಮನಸ್ಸಿನ ಒಂದು ಬದ್ಧತೆ ಇಟ್ಕೊಂಡು ಬೆಳೆದಂತಹ ವ್ಯಕ್ತಿಯಾಗಿದ್ದ ನನ್ನ ತಂದೆ. ಉದಾಹರಣೆಗೆ ಹೇಳಬೇಕು ಅಂತಂದರೆ, 2 ರೂಪಾಯಿನ ಕೊತ್ತಂಬರಿ ಸೊಪ್ಪು ನಾವು ತಂದ್ರೂ ನಮಗೂ ಅದನ್ನು ಕೊಡಬೇಕು. 2 ರೂಪಾಯಿ ಅದು ತೊಗೊಳ್ಳಿಲ್ಲ ಅಂದರೆ ಬಿಸಾಡೋರು. ದಯವಿಟ್ಟು ಕ್ಷಮಿಸಿ, ಕ್ಯಾಮ್ರಾ ಮುಂದೆ ಈ ಥರ ಮಾತನ್ನು ಹೇಳಬಾರ್ದೋ ಹೇಳ್ಬೋದೋ ಗೊತ್ತಿಲ್ಲ, ನಾನು ಸತ್ಯ ಹೇಳ್ತಾ ಇದ್ದೀನಿ, ಬೇಕಾದ್ರೆ ನೀವು ಆ ಸೌಂಡನ್ನು ಮ್ಯೂಟ್ ಮಾಡ್ಕೊಳ್ಳಿ. ಬೇರೆಯವ್ರ ದುಡ್ಡು ನನಗೆ ಹೇಲಿಗೆ ಸಮಾನ. ನಾವು ಆ ನೋಟ್ ತೊಗೊಂಡು ಕಣ್ಣು ಗೊತ್ಕೊಂಡ್ರೆ ದಡ್ಡ ಅನ್ನೋರು. ಯಾಕೆ ಅಂದರೆ, ಯಾವನ ಯಾವುದೋ ಕಾಗದದ ಮೇಲೆ ಏನೋ ಪ್ರಿಂಟ್ ಮಾಡಿ ಇಟ್ಬಿಟ್ಟ, ಅದಕ್ಕೆ ನೀನು ದುಡ್ಡು ಹಣ ಅದಕ್ಕೆ ಬೆಲೆ ಕೊಡಬೇಕು ಅಂತೀಯಾ? ಅದಕ್ಕೆ ಹಾಗಲ್ಲ ಕಣೋ ಬೆಲೆ ಕೊಡೋದು, ನ್ಯಾಯವಾಗಿ ಧರ್ಮವಾಗಿ ಕಷ್ಟದಿಂದ ದುಡಿಬೇಕು, ಅವಾಗಲೇ ನಿಜವಾದ ಬೆಲೆ. ತಿಪ್ಪೇಲಿ ಬಿದ್ದಿರೋ ಪೇಪರ್ಗೂ ನೀನು ಕಣ್ಣುಗೋತ್ಕತ್ತೀಯ ಅಂತ ನಮ್ಗೆ ಹೇಳೋರು. ಸೊ ಈ ಎಲ್ಲ ತತ್ವಗಳನ್ನ ಅಳವಡಿಸ್ಕೊಂಡಂತಹ ಒಬ್ಬ ವ್ಯಕ್ತಿ ಶಿಸ್ತುಬದ್ಧನಾಗಿ ಆ ರೀತಿ ಎಲ್ಲ ಬೆಳೆದಾಗ ಸ್ವಾಭಾವಿಕವಾಗಿ ಜೀವನದಲ್ಲಿ ಒಂದು ಶಿಸ್ತನ್ನ ಅಳವಡಿಸ್ಕೊಳ್ಳೇಬೇಕಾಗತ್ತೆ. ಅದು ಸ್ವಾಭಾವಿಕವಾಗಿಬಿಡುತ್ತೆ, ತನ್ನ ಒಳಗೆ ಅದು ದೈನಂದಿನ ಕಾರ್ಯಕ್ರಮ ಆದಂಗೆ ಆಗುತ್ತೆ. ಹಾಗಾಗಿ ಅವರು ಪ್ರತಿ ತಿಂಗಳು ಇಷ್ಟನೇ ತಾರೀಕಿಂದ ಇಷ್ಟನೇ ತಾರೀಕುವರೆಗೂ ಮೈಸೂರಲ್ಲಿ ಇರಬೇಕು, ಇಂತಿಂಥವ್ರಿಗೆ ಇಂತಿಂಥ ಬಿಲ್ ಕೊಡಬೇಕು, ಇದು ಖರ್ಚಾಗುತ್ತೆ, ಇಷ್ಟು ಮನೆ ಖರ್ಚಾಗುತ್ತೆ ಅನ್ನೋದು ಒಂದು ಲೆಕ್ಕಾಚಾರ ಇಟ್ಕೊಂಡಿದ್ರು. ಹಾಗಾಗಿ ಎಷ್ಟೋ ಸಮಯ ನೀವು ಹೇಳಿದಾಗೆ ಈ ಸಂದರ್ಭ ಅಕಸ್ಮಾತ್ ಒದಗಿದ್ದಲ್ಲೇ ಅವರು ಈ ರೀತಿ ಯಾಕೆ ಹೇಳಿದ್ರು ಅಂದರೆ ಇದು ಒಂದು ಕಾರಣ ಆಗಿರುತ್ತೆ. ನನಗೆ ತಿಳಿದ ಮಟ್ಟಿಗೆ ಅಣ್ಣವ್ರ ಕಂಪನಿ ಬಿಟ್ಟರೆ ನಂಗೆ ಬಹುಶಃ ವೀರಸ್ವಾಮಿಯವ್ರದ್ದು ಇರಬಹುದೇನೋ ಗೊತ್ತಿಲ್ಲ. ಯಾಕೆಂದರೆ ಭಾಳ ಒಳ್ಳೆ ಒಡನಾಟ ಇಟ್ಕೊಂಡಂತಹ ಕಂಪನಿಯಾಗಿತ್ತು ಈಶ್ವರಿ ಪಿಕ್ಚರ್ಸು. ಅವರು ಯಜಮಾನ್ರೇ ಅಂತನ್ನೋರಂತೆ, ಇವರು ಸಾಹುಕಾರರೇ ಅಂತನ್ನೋರಂತೆ, ಆ ಥರ ಒಂದು ಭಾಳ ಅನೇಕ ಸಲ ನಮ್ಮಪ್ಪ ನಮಗೆ ಹೇಳಿದ್ದಾರೆ. ಇವೆರಡು ಪ್ರೊಡಕ್ಷನ್ ಬಗ್ಗೆ ಭಾಳ ಒಳ್ಳೆ ಮಾತುಗಳನ್ನ ಭಾಳ ಸಲ ಆಡ್ತಾಯಿದ್ರು, ಒಳ್ಳೆ ಬಾಂಧವ್ಯ ಇತ್ತು. ಹಾಗಾಗಿ ಒಂದು ಆ ಲೆಕ್ಕಾಚಾರದ ಕಡೆಯಿಂದನೂ ಆಗುತ್ತೆ. ಇನ್ನೊಂದೇನು ಅಂದರೆ ಅದನ್ನು ಸಮಯ ಬಂದಾಗ ಉಪಯೋಗಿಸ್ಕೊಳ್ಳೋಣ ಅನ್ನೋ ಇದರಲ್ಲಿ, ಆಮೇಲೆ ಪೂರ್ಣವಾದ ನಂಬಿಕೆ ಮನುಷ್ಯನಿಗೆ. ವೀರಸ್ವಾಮಿಯವರು ಮತ್ತು ರಾಜ್ಕುಮಾರ್ ಅವರ ಕಂಪನಿ ಮೇಲೆ ಅಷ್ಟು ನಂಬಿಕೆ ಇತ್ತು ಅಂತ ನಾನು ದೃಢವಾಗಿ ಹೇಳ್ತೀನಿ. ಯಾಕೆ ಅಂದರೆ ಎಷ್ಟೋ ಸಲ ಅವರು ಮಾಡಿದಂತಹ ಚಿತ್ರೀಕರಣದ ಯಾವುದೇ ಸಿನಿಮಾ ಆಗಿದ್ರೂ ಕೂಡ ಕಂಪ್ಲೀಟ್ ಆದ ಮೇಲೆ ಹಣ ಪಡೀತಿದ್ರು ಅನ್ನೋ ಅಂಶ ಒಂದು ನನಗೆ ತಿಳಿದಿದೆ. ಅದು ಎಲ್ಲ ಪಿಕ್ಚರ್ಗೂ ಎಲ್ಲರ ಹತ್ರನೂ ಅಂತ ಅಲ್ಲ ನಾನು ಹೇಳ್ತಾ ಇರೋದು. ಇದು ಒಂದು ಅಂತ ಹೇಳಿದ್ರೆ ಶ್ರೇಷ್ಠ ಒಂದು ವಿಶಿಷ್ಟವಾದ ಒಂದು ಸ್ಥಾನ ಕೊಟ್ಟಿದ್ರೆ ಇವೆರಡು ಸಂಸ್ಥೆಗೆ ಅಲ್ಲಿ ಇರಬಹುದು ಅಂತ ನಾನು ಹೇಳ್ತೀನಿ. ಯಾಕೆ ಅಂದರೆ ಇದಕ್ಕೆ ಸೂಕ್ತವಾದದ್ದು ಒಂದು ಹೇಳ್ತೀನಿ.